ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್ ಆವಾಸ ಕ್ರಿಯೇಷನ್ಸಿಂದ. ವಿಡಿಯೋ ಮಾಡೋದು ಲೇಟ್ ಆಗ್ತದೆ, ಸಂಜೆನೇ ಮಾಡಬೇಕು ಅಂದ್ಕೊಂಡೆ, ಬಟ್ ಸ್ವಲ್ಪ ಕೆಲಸ ಇತ್ತು. ಏನಪ್ಪ ಅಂದರೆ, ಯೂನಿವರ್ಸಿಟಿ ಅಫಿಷಿಯಲ್ ವೆಬ್ಸೈಟ್ PG ಅಡ್ಮಿಷನ್ಗೆ ಓಪನ್ ಆಗುತ್ತೆ ಅಂತ ಹೇಳಿದ್ದೆ, ಬಟ್ ಓಪನ್ ಆಗಿಲ್ಲ. ನಾನು ಅವ್ರನ್ನ ಕೇಳಿದಾಗ ಅವ್ರು 24ನೇ ತಾರೀಕು ಆಗೇ ಆಗುತ್ತೆ ಅಂತ ಹೇಳಿದ್ರು. ನಾನು 2-3 ಸಲ ಕನ್ಫರ್ಮ್ ಮಾಡಿಕೊಂಡೆ, ಬಟ್ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಏನಾದ್ರು ಕೇಳಿದ್ರೆ ಅಂಡರ್ ಮೇಂಟೆನೆನ್ಸ್ ಇದೆ ಅಂತಲೇ ಹೇಳ್ತಾರೆ. ಆಯಿತಾ, ನಾಳೆ ಆಗ್ಬೋದು, ಆಗಲಿ ಅಂತ ಅಂದ್ಕೊಳ್ಳೋಣ, ಆಯಿತಾ. ಆದರೆ ಏನಪ್ಪ ನಾನು ನಿಮ್ಗೆ ಹೇಳೋದು ಅಂದರೆ, ಏನೋ ಅಪ್ಲಿಕೇಶನ್ ಓಪನ್ ಆಗುತ್ತೆ, ನಾನು ತಿಳಿಸ್ತೀನಿ, ನೀವು ಎಕ್ಸಾಮ್ ಬರದೇ ಬರೀತೀರ, ಇದಂತೂ ಕನ್ಫರ್ಮ್, ಸರಿನಾ? ಅಪ್ಲಿಕೇಶನ್ ಹಾಕ್ತಾರೆ, ಎಕ್ಸಾಮ್ ಬರೀತಾರೆ, ಇದಂತೂ ಕನ್ಫರ್ಮ್. ಆದರೆ ಎಕ್ಸಾಮಲ್ಲಿ ಜಾಸ್ತಿ ಸ್ಕೋರ್ ಮಾಡೋ ಕಡೆ ಜಾಸ್ತಿ ಓದೋಕ್ಕೆ ನಿಮ್ಗೆ ಟೈಮ್ ಸಿಗ್ತಾದೆ ಅಂತ ಅನ್ಕೊಬೇಕಷ್ಟೇ ನೀವು. ಅದನ್ನು ಬಿಟ್ಟು ಇನ್ನು ಅಪ್ಲಿಕೇಶನ್ ಓಪನ್ ಆಗಿಲ್ಲ, ಏನು ಮಾಡೋದು ಅಂತ ಗೊಂದಲ ಪಡ್ಕೊಬೇಡಿ. ನನಗೂ ಅರ್ಥ ಆಗುತ್ತೆ, ಯಾಕಂದರೆ ಡಿಗ್ರಿ ಮುಗಿಸಿದ್ರ ಒಳ್ಳೆ ಕಾಲೇಜಿಗೆ ಸೇರ್ಕೋಬೇಕು ಅಂತ ಆಸೆ ಇದೆ. ಅದಕ್ಕೋಸ್ಕರ ಏನೋ ತುಡಿತಾ ಅಂತಾರಲ್ಲ, ಅದು ಜಾಸ್ತಿ ಇರುತ್ತೆ. ಬಟ್ ಏನು ಮಾಡಬೇಕು ಅಂದರೆ ಕಾಯಲೇಬೇಕು. ಈಗ ನಾವು ಹೋಗಿ ಸಡನ್ನಾಗಿ ಓಪನ್ ಮಾಡಿ ಅಂದ ತಕ್ಷಣ ಅವ್ರು ಓಪನ್ ಮಾಡಲ್ಲ, ಅವ್ರದ್ದೇ ಆದ ಪ್ರೊಸೀಜರ್ಗಳಿರುತ್ತೆ. ಇದು ಇದೇ ಫಸ್ಟ್ ಅಲ್ಲ, ಏನು ಮೈಸೂರು ಯೂನಿವರ್ಸಿಟಿಲಿ ಡೇಟ್ಗಳು ಪೋಸ್ಟ್ಪೋನ್ ಆಗೋದು ಅದು ಕಾಮನ್, ಆಯಿತಾ. ಅದನ್ನು ಅರ್ಥ ಮಾಡಿಕೊಂಡು ನಾನು ಗೊತ್ತಾದ ತಕ್ಷಣ ತಿಳಿಸ್ತೀನಿ, ಅಥವಾ ನೀವ್ಯಾರು ಯಾರಿಗಾರು ಗೊತ್ತಾದ ತಕ್ಷಣ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ಹೇಳ್ತೀನಿ, ಆಯಿತಾ. ಇವಾಗ ನಮ್ಮ ಕೈಲಿ ಮಾಡುವುದು ಏನಪ್ಪ ಅಂದರೆ ಚೆನ್ನಾಗಿ ಓದ್ಕೊಳ್ಳೋದು, CETಲಿ ಒಳ್ಳೆ ಸ್ಕೋರ್ ಮಾಡೋದು ಅಷ್ಟೇ ನಮ್ಮ ಕೈಲಿರೋದು ಇವಾಗ. ಅದಕ್ಕೋಸ್ಕರ ಏನು ಕ್ವಶನ್ ಪೇಪರ್ ಹೇಗಿರುತ್ತೆ, ಓಲ್ಡ್ ಕ್ವಶನ್ ಪೇಪರ್ ನೋಡೋಣ ಅಂದರೆ ಆ ಯೂನಿವರ್ಸಿಟಿ ವೆಬ್ಸೈಟಲ್ಲೇ ಇರ್ತಾಯಿತ್ತು ಕ್ವಶನ್ ಪೇಪರ್ ಅಂತ, ಅದರಲ್ಲಿ ನೋಡ್ಬೋದಿತ್ತು. ಆದರೆ ಅಂಡರ್ ಮೇಂಟೆನೆನ್ಸ್ ಇರೋದ್ರಿಂದ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಏನು ಒಂದು ಲಿಂಕ್ನ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಅಲ್ಲಿ ಕೆಲವು ವಿಷಯಗಳ ಹಳೆ ಕ್ವಶನ್ ಪೇಪರ್ ಸಿಗುತ್ತೆ, ಹೋಗಿ ಅದನ್ನು ನೋಡಿ ಚೆನ್ನಾಗಿ ಓದ್ಕೊಳ್ಳಿ, ಅಷ್ಟೇ ನಮ್ಮ ಕೈಲಿರೋದು. ಅಪ್ಲಿಕೇಶನ್ ಬಿಟ್ಟ ತಕ್ಷಣ ತಿಳಿಸ್ತೀನಿ, ಆಯಿತಾ. ನಾಳೆ ಬಿಡ್ಬೋದು, ನಾಳೆ ಬಿಡ್ತಾರೆ ಅಂತಲೇ ಅಂದ್ಕೊಳ್ಳೋಣ, ಆಯಿತಾ. ಎಲ್ಲ ಸರಿಯಾಗುತ್ತೆ, ನೀವು ಓದೋದ್ರ ಕಡೆ ಜಾಸ್ತಿ ಗಮನ ಕೊಡಿ, ಆಯಿತಾ. ಅದಾದಮೇಲೆ ಮುಂದಿನ ವಿಡಿಯೋಗಳಲ್ಲಿ ನಿಮ್ಗೆ ಏನಾದರೂ ಗೊಂದಲ ಇದ್ದರೆ, ನನಗೆ ಪೂರ್ತಿ ಗೊತ್ತೇ ಆಗ್ತಲ್ಲ ಅಂದರೆ ನನ್ನ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳ್ಸೋಕ್ಕೆ ಪ್ರಯತ್ನ ಪಡ್ತೀನಿ, ಆಯಿತಾ. ಚೆನ್ನಾಗಿ ಓದ್ಕೊಳ್ಳಿ, ಓಪನ್ ಆಗುತ್ತೆ ವೆಬ್ಸೈಟ್, ಅದ್ರ ಬಗ್ಗೆ ಏನೂ ಗೊಂದಲ ಪಡ್ಕೋಬೇಡಿ, ಆಯಿತಾ. ಧನ್ಯವಾದಗಳು.